ಮೈಸೂರಿನ ಜೆಎಸ್ಎಸ್ ಅರ್ಬನ್ ಹಾತ್ನಲ್ಲಿ 10 ದಿನಗಳವರೆಗೆ ಶಿಲ್ಪ ಬಜಾರನ್ನ ಆರಂಭಿಸಲಾಗಿದ್ದು, 145 ಹಸ್ತಶಿಲ್ಪಗಳ ಪ್ರದರ್ಶನ ಹಾಗೂ ಮಾರಾಟ ನಡೆಸಲಾಗುತ್ತಿದೆ. ಗಾಂಧಿ ಶಿಲ್ಪ ಬಜಾರ್ ಕಾರ್ಯಕ್ರಮವನ್ನು ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ ಹಾಗೂ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷ ಆಯೂಬ್ ಖಾನ್ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಶಾಸಕರಾದ ಶ್ರೀವತ್ಸರವರು ಕಾರ್ಯಕ್ರಮದ ಆರಂಭದಲ್ಲಿ ಮಾತನಾಡುತ್ತಾ ಗಾಂಧಿ ಶಿಲ್ಪ ಬಜಾರ್ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಈ ಕಾರ್ಯಕ್ರಮವು ಶಿಲ್ಪಕಲೆಯ ಪ್ರೋತ್ಸಾಹ ಹಾಗೂ ಸಾಂಸ್ಕೃತಿಕ ಪಾರಂಪರ್ಯ ಘೋಷಣೆಗೆ ಸಾಕ್ಷಿಯಾಗಲಿದೆ.
ಸಹಯೋಗದೊಂದಿಗೆ ಏನು ಜೆಎಸ್ಎಸ್ ಅರ್ಬನ್ ಹಾತಲ್ಲಿ ಇವತ್ತಿಂದ ಹ್ಯಾಂಡಿಕ್ರಾಫ್ಟ್ಸ್ ಮತ್ತು ಹ್ಯಾಂಡ್ಲೂಮ್ಸಿನ ಎಕ್ಸಿಬಿಷನ್ ಕಮ್ ಸೇಲ್ ಈ ಕಾರ್ಯಕ್ರಮದ ಉದ್ಘಾಟನೆಗೆ ನಾನು ಮತ್ತು ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷರಾದ ಅಯೂಬ್ ಖಾನ್ ಅವರು ಬಂದಿದ್ದೀವಿ. ಸುಮಾರು 70 ಮಳಿಗೆಗಳು ಇಡೀ ಏನು ದೇಶದಾದ್ಯಂತ ಸುಮಾರು 17 ರಾಜ್ಯದಿಂದ ಬಂದಿದ್ದಾರೆ ಅನ್ನುವಂಥ ಮಾಹಿತಿ ಗೊತ್ತಾಗಿದೆ. 70 ಅಂಗಡಿಗಳು ಬಂದಿದೆ ಅನ್ನುವಂಥದ್ದು. ಎರಡನೇದು, ಈ ಭಾಗದ ಸುತ್ತಮುತ್ತ ಸಾಮಾನ್ಯವಾಗಿ ಮೈಸೂರಿನ ಜನಕ್ಕೆ ಕ್ರೇಜ್ ಏನಂದರೆ ಹ್ಯಾಂಡ್ಲೂಮ್ಸು, ಹ್ಯಾಂಡ್ಕ್ರಾಫ್ಟ್ಸು ಈ ಥರದ್ದು ಎಲ್ಲಾದರೂ ಪದಾರ್ಥ ಇದೆ ಅಂತಂದರೆ ಅದನ್ನು ಹುಡುಕೊಂಡು ಹೋಗಿ ಮನೆಗೆ ಯಾವ ಥರದ್ದು ಬೇಕು ಆ ಥರದ್ದು ತೆಗೆದುಕೊಂಡು ಬರುವಂಥದ್ದನ್ನು ಮಾಡುವಂಥ ಅಭ್ಯಾಸ ಇದೆ. ಆ ಹಿನ್ನೆಲೆಯಲ್ಲಿ ಜೆಎಸ್ಎಸ್ ಅರ್ಬನ್ ಹಾತು ಜನರಿಗೆ ಮತ್ತೆ ಈ ಥರ ಯಾರು ತಯಾರು ಮಾಡ್ತಾರೆ, ಮ್ಯಾನುಫ್ಯಾಕ್ಚರರ್ಸ್ ಯಾರಿದ್ದಾರೆ, ಅವರ ಮಧ್ಯೆ ಸೇತುವಾಗಿ ಜೆಎಸ್ಎಸ್ ನಡೆಸ್ತಾ ಇರೋದು ಬಹಳ ಸಂತೋಷದ ವಿಷಯ.
Saval TV ಸದಾ ನಿಮ್ಮೊಂದಿಗೆ.